ये फार्मासिस्ट नहीं है ये। हाँ, इसके पास कुछ भी लेंगे तो आप मर भी जाएंगे तो उसका कोई जिम्मेदार नहीं है आपको, समझ रहे हो? आप आ जाइए इधर। ये सब ये इसके पास लिया क्या? हाँ, लिया नहीं है ना।
अभी तक लिया नहीं।
आप इनको ये देखो, ये सेकेंड ಇಯರ್ पढ़ रहा है। ಯಾವ್ದು ಹೇಳು, ಇದೇನು ಇದೆ ಇದು ಅಂತ. ನಿನ್ನ ಹೆಸರು ಹೇಳು ಫಸ್ಟ್.
ಪ್ರವೀಣ್.
ಏನು ಓದ್ತಾ ಇದೀಯ?
ಸೆಕೆಂಡ್ PU ಓದ್ತಾ ಇರೋದು.
ಓದ್ತಾ ಇರೋದು. ನಿನ್ಗೆ ನೀನ್ ಡಿ ಫಾರ್ಮಾ ಮಾಡಿದ್ಯಾ? ಹೆಂಗ್ ಮಾತ್ರೆ ಕೊಡ್ತೀಯ? ಇದು ನೀನೇ ಕೊಟ್ಟಿದ್ದಲ್ವಾ? ನೀನೇ ಕೊಟ್ಟಿದ್ದಲ್ವಾ? ಹೆಂಗ್ ಕೊಡ್ತೀಯ ಇದೆಲ್ಲ ವಿತೌಟ್ ಡಿ ಫಾರ್ಮಾ? ನೀನ್ ಹೆಂಗ್ ಕೊಡ್ತೀಯ ಇದನ್ನ? ಹೆಂಗ್ ಕೊಡಕ್ ರೈಟ್ಸ್ ಇದೆಯಾ ನಿನ್ಗೆ? QP ಯಾರು ಇಲ್ಲಿ? आप जाके इलाज कराइए। ये फार्मासिस्ट नहीं है, ये FAKE Pharmacist है। ये डॉक्टर की बगैर प्रिस्क्रिप्शन के बगैर ये दे सकते नहीं, लेकिन वो प्रिस्क्रिप्शन को भी पढ़ के ये नहीं देख सकता। ठीक है, जाइए। ನೋಡಿ, ಇವನು ಯಾವ ಆಯಿಂಟ್ಮೆಂಟ್ ಬೇಕಾದ್ರೂ ಕೊಡ್ತಾನೆ, ಯಾವ ಔಷಧಿ ಬೇಕಾದ್ರೂ ಕೊಡ್ತಾನೆ ವಿತೌಟ್ ಡಿ ಫಾರ್ಮಾ. ಇದಕ್ಕೆ ADC ಗಮನ ಕೊಡಬೇಕಾಗಿರೋದು. ADCಗಳು ಇಲ್ಲಿ QP licence ಕೊಟ್ಟಿರ್ತಾರೆ. QP licence ಎಲ್ಲಿದೆ? ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ತೋರಿಸ್ತೀನಿ ನಾನು ನಿಮ್ಗೆ. QP licence ಇರುತ್ತೆ. ಆ ಲೈಸೆನ್ಸ್ ಯಾವುದೋ ಹೆಸರಲ್ಲಿ ಇರುತ್ತೆ. ಅದು MV Ishwar Prasad ಅಂತ ಇದಕ್ಕೆ QP, ಸರಿನಾ? ಇವರು QP ಇಲ್ವೇ ಇಲ್ಲ ಇದರಲ್ಲಿ. ಈ ಹುಡುಗನ್ ನಿಲ್ಸ್ಬಿಟ್ಟು ಸೆಕೆಂಡ್ ಇಯರ್ ಓದ್ತಾ ಇದ್ದಾನೆ ಹುಡುಗ ಇವನು, ಪ್ರವೀಣ್ ಅಂತ ಇವನ ಹೆಸರು. ಇವ್ರಿಗೆ ಆಲ್ಮೋಸ್ಟ್ ಬಹಳ ಸತಿ ಈ ಮಯೂರ್ ಫಾರ್ಮಾ ಮೇಲೆ ಕಂಪ್ಲೇಂಟ್ ಆಗಿದೆ. ಇದು ಎಲ್ಲಾರ ಗಮನದಲ್ಲೂ ಇದೆ. ಆದ್ರೆ ಯಾರೂ ಕೂಡ ಇದಕ್ಕೆ ಕೈ ಹಾಕಲ್ಲ. ಯಾಕಂದ್ರೆ ನಿಮಗ್ ದುಡ್ಡು ಸಿಗುತ್ತೆ, ADCಗೆ ದುಡ್ಡು ಸಿಗುತ್ತೆ. ADCಗೆ ಮುಂದೆನೆ ನಾನು ಫೋನ್ ಮಾಡ್ತೀನಿ, ಬೇಕಾದ್ರೆ ನೀವು ನೋಡಿ ಅವ್ರದ್ದು ರೆಸ್ಪಾನ್ಸ್ ಏನ್ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಅವ್ರ ಮಾತ್ರೆ ಪ್ರತಿಯೊಂದು ಕೊಡ್ತಾರೆ ಅವರು, ಯಾವುದೇ ಇದ್ರು. ನೋಡಿ, ಗಾಬರಿನೂ ಪಡ್ಕೊಳ್ಳಲ್ಲ ಅವರು ಬೇರೆಯವ್ರ ರೀತಿಲಿ. ಯಾಕಂದ್ರೆ ಬೇರೆಯವರು ಎಕ್ದಮ್ ಹೋದ ತಕ್ಷಣ ನೀವು ಗಾಬರಿ ಆಗಿ ಹೋಗ್ತೀರಾ, ಆದ್ರೆ ಅವ್ರು ಗಾಬರಿ ಆಗಲ್ಲ. ಯಾಕಂದ್ರೆ ADCಗಳನ್ನೆಲ್ಲ ಅವರು ಬುಕ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಅವ್ರ ಮೇಲೆ ಎಷ್ಟೇ ಆರೋಪ ಮಾಡಿದ್ರು ಅವರು ಧೈರ್ಯವಾಗಿ ಬಿಸ್ನೆಸ್ ಮಾಡುವಂತ ಕೆಲಸ ಮಾಡ್ತಾರೆ. ಹಲೋ, ನಮಸ್ಕಾರ ಮೇಡಮ್.
ನಮಸ್ತೆ.
ನಾನು Raj Suddi ಅಂತ ಹೇಳ್ಬಿಟ್ಟು ಲೈವ್ ಅಲ್ಲಿ ಇದ್ದೀನಿ ಮೇಡಮ್.
ಓಕೆ.
ಮಯೂರ್ ಫಾರ್ಮಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಹಳಷ್ಟು ಮಕ್ಕಳಿಗೆ ಟೆಪೆಂಡಾಲ್ ಅನ್ನೋ ಮಾತ್ರೆ ಹೋಗ್ತಾ ಇದೆ. ಆಮೇಲೆ ಅವರು ಇದೇ ಯಾವುದೇ ರೀತಿಯ ನೀವು ಆಕ್ಷನ್ಗಳು ಅವ್ರ ಮೇಲೆ ತಗೊಂಡಿಲ್ಲ ಮಯೂರ್ ಫಾರ್ಮಾ ಅಂತ. ಇದಕ್ಕೆ ನೀವು ಯಾವ ರೀತಿ ಕ್ರಮ ತಗೋತೀರಾ? ಆಮೇಲೆ ವಿತೌಟ್ ಡಿ ಫಾರ್ಮಾ ಮಾಡ್ದಂಗೆ ಇವ್ರಿಗೆ ಮೆಡಿಕಲ್ ನಡ್ಸಕ್ಕೆ ಹೇಗೆ ಕೊಡಕ್ಕೆ ಸಾಧ್ಯ ನೀವು ಇದನ್ನ?
ಸರ್, ಈಗ
ಅಂದ್ರೆ ಅದೊಂದು ಕಂಪ್ಲೇಂಟ್ ಕೊಡಿ ಸರ್.
ಏನಂತ ಕಂಪ್ಲೇಂಟ್ ಕೊಡ್ಬೇಕು? ಸಾವಿರಾರು ಜನ ಸತ್ತೋದ್ಮೇಲೆ ನಿಮ್ಗೆ ಬಂದು ಬರೆದು ಕೊಡ್ಬೇಕಾ ನಾವು? ಇಷ್ಟು ಮಕ್ಕಳು ಹಾಳಾಗೋಗಿದ್ದಾರೆ, ಇಷ್ಟು ಮಕ್ಕಳು ನೇಣಾಕೊಂಡಿದ್ದಾರೆ, ಇಷ್ಟು ಮಕ್ಕಳು ಸತ್ತೋಗಿದ್ದಾರೆ ಅಂತ ನಿಮ್ಗೆ ಕಂಪ್ಲೇಂಟ್ ಕೊಡ್ಬೇಕಾ? ಅಥವಾ ವಿತೌಟ್ ಡಿ ಫಾರ್ಮಾ ಮಾಡಿರೋನು ಇವನು ಮಾತ್ರೆ ಮಾರ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ನಿಮ್ಗೆ ಕಂಪ್ಲೇಂಟ್ ಕೊಡ್ಬೇಕಾ ನಾವು?
ಮಯೂರ್ ಫಾರ್ಮಾ ಇನ್ಸ್ಪೆಕ್ಷನ್ಸ್ ಆಗಿದ್ದಾವೆ.
ಹಾ,
ಯಾವ ಮಯೂರ್ ಫಾರ್ಮಾ ಪಿನ್ ಕೋಡ್ ಹೇಳಿ.
ಓಕೆ ಓಕೆ ಓಕೆ, ಬನ್ನಿ ಬನ್ನಿ ಮೇಡಮ್, ಈಗಲೇ ತಗೊಳ್ಳಿ. ನಾವು ಇಲ್ಲಿ ಸ್ಪಾಟ್ ಅಲ್ಲಿ ಇದ್ದೀವಿ. ಅವ್ರ ಸ್ಪಾಟ್ ಅಲ್ಲಿ ಬಂದು ನಾವು ಇನ್ಸ್ಪೆಕ್ಷನ್ ಮಾಡ್ತಾ ಇದೀವಿ ನೋಡಿ. MV Ishwar Prasad ಅಂತ ಅವರು QP ಇಲ್ಲಿ ಇಲ್ಲ ಇವರು. ಇವ್ರದ್ದು ಲೈಸೆನ್ಸ್ ನೀವು ತಕ್ಷಣ ರದ್ದು ಮಾಡಬೇಕು. ಆಮೇಲೆ ಇವ್ರನ್ನ ಸಸ್ಪೆಂಡ್ ಮಾಡ್ಬಿಟ್ಟು ಈ ಬಾಕ್ಲಾಕಿಸ್ಬೇಕು ಇದನ್ನ.
ಇಮಿಡಿಯೇಟ್ ಮಾಡಿ.
ಹಾ, ಇಮಿಡಿಯೇಟ್ಲಿ ನೀವು ಆಕ್ಷನ್ ತಗೋಬೇಕು. ಇದು ನೀವು ತಗೊಳ್ಳಿಲ್ಲ ಅಂದ್ರೆ ನಾಳೆ ಗಂಟ ನಿಮ್ ಕೆಲ್ಸಕ್ಕೆ ನಿಮ್ ಮೇಲೆ ನಾವು ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ DCಗೆ ಅಥವಾ ಲೋಕಾಯುಕ್ತಗೆ. ಅರ್ಥ ಆಯ್ತಾ? ಹಾ, ಈಗ ನಿಮ್ಮ ಇವ್ರ ನಂಬರ್ ಹೇಳ್ತೀನಿ, ನೀವು ಬರ್ಕೊಳ್ಳಿ ಮೇಡಮ್. ನೋಡಿ, ಬಹಳಷ್ಟು ಈಗ ಈ ಹುಡುಗನ್ ಕೇಳಿ, ಇವ್ನ್ ಸೆಕೆಂಡ್ ಇಯರ್ ಓದಿದಾನೆ ಪ್ರವೀಣ್ ಅಂತ. ಇವನ್ ಹೆಂಗೆ ಇವನ್ಗೆ ನೀವು ಅಧಿಕಾರ ಕೊಟ್ರಿ, ಇವನ್ಗೆ ಮಾತ್ರೆ ಹಾಗೆ ಮತ್ತೆ ಒಂದು ADC ಮಾತಾಡ್ತಾ ಇದ್ರೆ ಮಾತಾಡಿ, ಸ್ವಲ್ಪ ಮಾತಾಡಿ.
ಹಲೋ.
ಹಲೋ,
ಹಾಂ ಮೇಡಮ್.
ಹೇಳಿ,
ಇವರು ಸೆಕೆಂಡ್ ಇಯರ್ ಓದಿದಾನೆ ಹುಡುಗ.
ನಿಮ್ಮ ಹೆಸರು ಹೇಳಿ.
ಪ್ರವೀಣ್ ಮೇಡಮ್.
ಪ್ರವೀಣ್ ಅಂತನಾ?
ಹಾಂ.
ಹೇಳಿ.
ಹೇಳಿ, ನಾನು ಮಾತ್ರೆ ಎಲ್ಲ ಕೊಡ್ತಾ ಇದ್ದೀನಿ ಇಲ್ಲಿ, ಪ್ರತಿಯೊಂದು ನಾನೇ ನೋಡ್ಕೋತಾ ಇರೋದು ಮೆಡಿಕಲ್ ಅಂತ ಹೇಳ್ರಿ ಇವ್ರಿಗೆ.
ಅಲ್ಲ, ಅವರೇ ನೋಡೋದು. ಇವಾಗ ಆಚೆ ಹೋಗಿದ್ದಾರೆ ಮುಖೇಶ್ ಅಣ್ಣ.
ಯಾರು ನೋಡೋದು? ಎಲ್ಲಿದ್ದಾರೆ ಅವರು? ಮುಖೇಶ್ ಅವರು ಡಿ ಫಾರ್ಮ್ ಆಗಿದ್ಯಾ ಮುಖೇಶ್ದು?
ಗೊತ್ತಿಲ್ಲ ಸರ್, ಅವರೇ.
ಗೊತ್ತಿಲ್ಲ ಅಂದ್ರೆ ನೀವ್ ಹೆಂಗ್ ಕೊಟ್ಬಿಡ್ತೀರಾ? ಈಗ ಯಾರಾದ್ರೂ ಸತ್ತೋಗ್ಬಿಟ್ರೆ, ಈಗ ಟೆಪೆಂಡೆಡಾಲ್ ಎಲ್ಲ ಮಾರಿರೋದು ಇವ್ರದ್ದು ಸೇಲ್ಸ್ ಅಂಡ್ ಪರ್ಚೇಸ್ ಪ್ರತಿಯೊಂದು ಸ್ಲಿಪ್ ತೆಗಿಬೇಕು ನೀವು ಮೇಡಮ್. ತೆಗೆದ್ಬಿಟ್ಟು ನೋಡ್ಬೇಕು. ಆಮೇಲೆ ಎಲ್ಲೆಲ್ಲಿಂದ ಇವರು ಕಾಫ್ ಸಿರಪ್ಸ್, ಟೆಪೆಂಡೆಡಾಲ್ ಅನ್ನೋ ಮಾತ್ರೆ ಎಲ್ಲ ತರಿಸಿದ್ದಾರೆ. ಯಾಕಂದ್ರೆ ಸರ್ಕಾರದ ಆದೇಶ ಮೇರೆಗೆ ಅವರು ತೋರಿಸ್ಬೇಕಾಗಿತ್ತು. ನೀವು ಡೈಲಿ ಅಪ್ಡೇಟ್ ಅಂತ ಕೊಟ್ಟಿದ್ದೀರಾ ವೆಬ್ಸೈಟ್ ಲಿಂಕು, ನಾವು ಫಾರ್ಮಾ ಅಸೋಸಿಯೇಷನ್ ಆಪ್ ಅಲ್ಲೂ ಕೂಡ ಕೊಟ್ಟಿದ್ದೀವಿ ಅದನ್ನ. ಹಾ, ಹಾಗಾಗಿ ನಮ್ದು Karnataka pharma association registered pharmacist ನಾವು, ಅರ್ಥ ಆಯ್ತಾ? ಸೊ ಹೆಂಗೆ ಇವ್ರಿಗೆಲ್ಲ ಅಧಿಕಾರ ಕೊಟ್ಟಿದ್ದೀರಾ? ಇವ್ರಿಗೆ ಸಸ್ಪೆಂಡ್ ಮಾಡಿ ಇವರು ಮೆಡಿಕಲ್ ಅನ್ನು ಮುಚ್ಚಿಸಿಲ್ಲ ಅಂತ ಹೇಳಿದ್ರೆ ನಾವು ಕ್ರಮ ತಗೋಬೇಕಾಗುತ್ತೆ ಮೇಡಮ್. ಈ ಕೂಡಲೇ ನೀವು ತಕ್ಷಣ
ಆಕ್ಷನ್ ತಗೊಳ್ಳೋಣ, ತುಂಬ we will take action.
ಹಾ, ಓಕೆ ಮೇಡಮ್. ಯಾಕಂದ್ರೆ ಲೇಟ್ ಮಾಡಿದ್ರೆ ಆಗಲ್ಲ. ಬಹಳಷ್ಟು ಮಕ್ಕಳು ಸಾಯೋ ಅಂತ ಪರಿಸ್ಥಿತಿಲಿ ಇದ್ದಾರೆ ಇವತ್ತು ಈ ಫಾರ್ಮಸಿಯಿಂದ.
ಇಮಿಡಿಯೇಟ್ ಆಗಿ.
ಹಾ, ತಗೊಳ್ಳಿ ಮೇಡಮ್, ಧನ್ಯವಾದಗಳು. ನೋಡಿದ್ರಲ್ಲ, ಇವರು ADC ಅಂತ ಮಾತಾಡಿದ್ದು ಈಗ ನನ್ ಜೊತೆ. ಈಗ ಹುಡುಗನ ಹತ್ರ ಬಂದು ನಾವು ಕೇಳಿದ್ವಿ, ನೀನ್ ಡಿ ಫಾರ್ಮ್ ಆಗಿದ್ಯಾ ಅಂತ. ಪಾಪ ನೋಡಿ, ಇವನು ಒಬ್ಬ ಕೆಲಸ ಮಾಡಕ್ ಬಂದಿದ್ದಾನೆ. ಆದ್ರೆ ಇವನ್ಗೆ ಗೊತ್ತಿದೆ ಈ ಫಾರ್ಮಸಿಯಿಂದ ಡಬ್ಬಗಳು ಬಿಸಾಕ್ ಹೋಗ್ತಾರಂತೆ. ಆ ಫೋಟೋ ಹೊಡ್ಕೊಂಡು ಹುಡುಗರು ಎತ್ಕೊಂಡು ಹೋಗಿ 40,000 50,000. ನಾವ್ ಇಲ್ಲಿ ಮಾತಾಡ್ಬೇಕಾದ್ರೆ ಇವನ್ ತಕ್ಷಣ ಆಕ್ಷನ್ ತಗೊಂಡಿದ್ದು ಈಗ. ಯಾಕಂತ ಹೇಳಿದ್ರೆ ದಿನಕ್ಕೆ 1 ಲಕ್ಷ 1.5 ಲಕ್ಷ ರೂಪಾಯಿ ವ್ಯಾಪಾರ ಆಗುತ್ತೆ. ಆಮೇಲೆ ಸಾಫ್ಟ್ವೇರ್ ನೋಡಿ, ಇವ್ರದ್ದು ಪ್ರತಿ ಒಂದು ಎಂಟ್ರಿ ಇರುತ್ತೆ ಈ ಸಾಫ್ಟ್ವೇರ್ ಅಲ್ಲಿ, ಎಲ್ಲಾ ಕೆಲಸಗಳನ್ನು ಏನು ಮಾಡಿರ್ತಾರೆ, 1 ರೂಪಾಯಿ ಹೆಚ್ಚು ಕಮ್ಮಿ ಆಗಲ್ಲ ಇಲ್ಲಿ. ಆಮೇಲೆ ADC ಅವ್ರಿಗೆ ಗಮನ ಕೊಡ್ಬೇಕಾಗಿರೋದು ಏನ್ ಗೊತ್ತಾ, ಇಷ್ಟೆಲ್ಲಾ ಮಾತ್ರೆಗಳಿದಾವಲ್ಲ, ಡಿ ಫಾರ್ಮಾ ಓದಿರೋರೆಲ್ಲ ಏನ್ ಮಣ್ ತಿನ್ನಕ್ ಹೋಗ್ಬೇಕಾ? ಎಲ್ಲ ಹುಡುಗರು ಬಂದ್ಬಿಟ್ಟು ಮಾತ್ರೆ ಕೊಟ್ಕೊಂಡು, ಈಗ ನನ್ಗೆ ತಲೆನೋ ಜ್ವರ ಅಂತ ಹೇಳಿದ ತಕ್ಷಣ ಈ ಮಾತ್ರೆ ಕೊಟ್ಟ, ಇವನು ಕೊಟ್ಟಿದ್ದಲ್ವೇನಪ್ಪ ಇದ್ನಿನ ನೀನೆ ಕೊಟ್ಟಿದ್ದಲ್ವಾ? ಕಾಫ್ ಸಿರಸ್ ಕೊಡು ಅಂದೆ, ನಾನು ಎಂದ ಹೇಳ್ದೆ ಟೆಪೆಂಡೆಡಲ್ ಮಾತ್ರೆ ಇದ್ರೆ ಕೊಡು, ನಶೆ ಟ್ಯಾನಿಕ್ ಇದ್ರೆ ಕೊಡು ಅಂತ ಹೇಳ್ದೆ. ಪಾಪ ಆ ಹುಡುಗ ಸ್ವಲ್ಪ ಭಯ ಬಿದ್ಬಿಟ್ಟು ಇಲ್ಲ ಅಂದ. ಇಲ್ಲ ಅಂದ್ರೆ ಟೆಪೆಂಡೆಡಲ್ ಕೊಡೋನವನು, ಯಾಕಂದ್ರೆ ಬಹಳ ಒಳ್ಳೆ ಹುಡುಗ ಅವನು, ಕೊಟ್ಟಿದ್ದಾನೆ, ಬಹಳಷ್ಟು ಸತಿ ಕೊಟ್ಟಿದ್ದಾನೆ ಟೆಪೆಂಡೆಡಲ್. ಅದೆಲ್ಲ ವಿಡಿಯೋ ಸಮೇತನು ಬಹಳಷ್ಟು ಜನ ಹತ್ರ ಇದೆ. ಈ ತರ ಮಾಡ್ಬೇಕಾದ್ರೆ ಏನಕ್ಕೆ ನೋಡಿ, ಇದ್ರ ಎಲ್ಲ ಶೆಡ್ಯೂಲ್ ಹೆಚ್ಚು. ಆಮೇಲೆ ಎಕ್ಸ್ಪೈರ್ ಆಗಿರುವಂತ ಮೆಡಿಸಿನ್ಸ್ ಇಡಕ್ಕೆ ಬಾಕ್ಸ್ ಎಲ್ಲಿದೆ ನಿಮ್ಮ ಹತ್ರ? ಇದೆಲ್ಲ ಎಕ್ಸ್ಪೈರ್ ಆಗಿದೆಯಾ ಇದು?
ಆಗಿರೋದು.
ಎಲ್ಲಿದೆ ಡೇಟ್ ಇದ್ರ ಮೇಲೆ? ಸರಿ, ಶೆಡ್ಯೂಲ್ ಹೆಚ್ ಮೆಡಿಸನ್ ನ ಎಲ್ಲಿ ಮೇಂಟೈನ್ ಮಾಡಿದೀರಾ ನೀವು? ಶೆಡ್ಯೂಲ್ ಹೆಚ್ ಮೆಡಿಸನ್ ಗೊತ್ತಲ್ಲ ನಿಮ್ಗೆ, ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬರೀತಾರಲ್ಲ, ಆ ಮೆಡಿಸನ್ಸ್ ಎಲ್ಲಿ ಇಟ್ಟಿದ್ದೀರಾ?
ಬರುತ್ತೆ. ಎಲ್ಲ ಡಬ್ಬಗಳಿದೆ.
ಎಲ್ಲಿದೆ ತೋರಿಸಿ, ಒಂದೇ ಎರಡು ತೋರಿಸಿ ಅವ್ರಿಗೆ, ಜನಗಳಿಗೆ. ಇದರಲ್ಲಿ BP sugar ಪ್ರತಿಯೊಂದು ಶೆಡ್ಯೂಲ್ ಹೆಚ್ಚು ಮೆಡಿಸನ್ಸ್ ಇದು ಇವೆಲ್ಲ, ಇದು ಲಿಸ್ಟೆಡ್. ಆಮೇಲೆ ಇದ್ರ ಜೊತೆಗೆ ನಾರ್ಕೋಟಿಕ್ಗೆ ಸಪ್ರೇಟ್ ಅಂತ ಇಟ್ಟಿರ್ತೀರಲ್ಲ, ಅದೆಲ್ಲಿದೆ ಡಬ್ಬಗಳು? ನಾರ್ಕೋಟಿಕ್ ಡ್ರಗ್ಸ್ ನ ಸಪ್ರೇಟ್ ಆಗಿ ಇಟ್ಟಿರ್ಬೇಕಲ್ಲ ನೀವು, ಅದೆಲ್ಲಿ ಇಟ್ಟಿದ್ದೀರಾ?
ಅದು ಬೇರೆ ರ್ಯಾಕ್.
ಅದು ಎಲ್ಲಿದೆ ತೋರಿಸಿ ಅದು. ಇದು ನಾರ್ಕೋಟಿಕಾ, ಕಂಪ್ಲೀಟ್ ನಾರ್ಕೋಟಿಕಾ ಇದು?
ಕಂಪ್ಲೀಟ್ ಅಲ್ಲ, ನಾರ್ಮಲ್ ಲೆಟರ್ ವೈಸ್ ಬರ್ದಿರೋದು.
ಹಾ, ಅದೇ ನಾರ್ಕೋಟಿಕ್ ಡ್ರಗ್ಸ್ ಇದು. ಇಲ್ಲಿ ನೋಡಿ, ಹಿಂದೆ ಹೋಗಿ ಸ್ವಲ್ಪ. ನಾರ್ಕೋಟಿಕ್ ಡ್ರಗ್ಸ್ ಮಾರಂಗೇ ಇಲ್ಲ ಇವರು. ಯಾಕಂದ್ರೆ ಪಕ್ಕದಲ್ಲಿ ಇಲ್ಲ ಕ್ಲಿನಿಕ್ ಇರ್ಬೇಕು, ಇಲ್ಲ ದೊಡ್ಡ ಹಾಸ್ಪಿಟಲ್ ಇರ್ಬೇಕು, ಇಲ್ಲ ಅಂದ್ರೆ MBBS doctor prescription ಮೇಲೆ ಅವ್ರಿಗೆ ಬರೆದು ಕೊಟ್ಟಿರ್ಬೇಕು ಈ ಮಾತ್ರೆಯನ್ನುಗಳನ್ನ ಕೊಡಿ ಅಂತ. ಇವರು ನಾರ್ಕೋಟಿಕ್ ಡ್ರಗ್ಸ್ ಅನ್ನು ಮಾರ್ತಾ ಇದ್ದಾರೆ. ಆಮೇಲೆ ಪ್ರತಿಯೊಂದು ಶೆಡ್ಯೂಲ್ ಹೆಚ್ ಮೆಡಿಸನ್ ಇದೆ ಇವ್ರ ಹತ್ರ. ಎಲ್ಲಾ ರೀತಿ ಅನುಕೂಲವಾಗಿದೆ ಅಲ್ವೇನಪ್ಪ? ಯಾವುದೇ ರೀತಿಯ ಇವರು ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ ಅಂದ್ರೆ, ಇವ್ರದ್ದು ಬಹಳಷ್ಟು ಮಯೂರ ಇದೆ. ಯಾಕಂದ್ರೆ ಒಂದೇ ಅಲ್ಲ, ಬಹಳಷ್ಟು ಮಯೂರ್ ಇದೆ. ಇವ್ರು ಏನೇ ಮಾಡಿದ್ರು, ನೀವ್ ಏನ್ ಮಾಡಿದ್ರು ಇವ್ರ ಹತ್ರ ಕಿತ್ಕೊಳಕ್ಕಾಗಲ್ಲ, ಏನೂ ಕಿತ್ಕೊಳಕ್ಕಾಗಲ್ಲ. ಯಾಕೆ ಕಿತ್ಕೊಳಕ್ಕಾಗಲ್ಲ ಅಂತ ಈ ಮಾತು ಹೇಳ್ತಾ ಇದ್ದೀನಂದ್ರೆ, ADCಗಳು ದುಡ್ಡು ತಗೊಂಡ್ ಬಿಟ್ಟಿರ್ತಾರೆ. ಈ ಇದನ್ನ ಫಾರ್ಮಸಿನ ಸಸ್ಪೆಂಡ್ ಮಾಡಕ್ ಆಗಲ್ಲ ಅವರು ADCನ. ಯಾಕಂದ್ರೆ ವರ್ಷಕ್ಕೆ 2 ಸಲ 3-3 ಸಾವಿರ 5-5 ಸಾವಿರ ರೂಪಾಯಿ ತಗೊಂಡಿರ್ತಾರೆ. ಆಮೇಲೆ ಒಂದ್ಸತಿ ಲೈಸೆನ್ಸ್ ಮಾಡಕ್ ಹೋದಾಗ ನೀವು 50,000 ರೂಪಾಯಿ, 1 ಲಕ್ಷ, 2 ಲಕ್ಷ, 5-5 ಲಕ್ಷ ರೂಪಾಯಿ ಗಂಟ ಸ್ಪಾಟ್ ಮೇಲೆ ಡಿಮ್ಯಾಂಡ್ ಇದೆ. ಆ ತರ ಪರಿಸ್ಥಿತಿ ಇರ್ಬೇಕಾದ್ರೆ ADC ಅವ್ರನ್ನ ಮಾಡಿದೀನಿ. ಇವರು ನಾಳೆನೆ ಇದಕ್ಕೆ ಏನ್ ಕ್ರಮ ತಗೋತಾರೆ ಅನ್ನೋದು ಗೊತ್ತಾಗ್ಬೇಕು. ಇವ್ರು ಕ್ರಮ ತಗೊಂಡಿಲ್ಲ ಅಂದ್ರೆ ಇವರು ಕೂಡ ಬುಕ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ಬೇಕು ಅಲ್ವಾ? ಈಗ ನಾಳೆ ನೀವು ಬಂದ್ರೆ ಇಷ್ಟೆಲ್ಲ ತಪ್ಪು ನಡೀತಾ ಇದೆ ಈ ಫಾರ್ಮಸಿ ಅಲ್ಲಿ ಅಂದ್ರೆ ಈ ಫಾರ್ಮಸಿ ಬಂದಾಗ್ಬೇಕಲ್ವಾ? ಆಗ್ಬೇಕಾ ಇಲ್ಲ ನೀವ್ ಹೇಳಿ? ಆಗ್ಬೇಕಾದ್ರೆ ನೀವೇನ್ ಮಾಡ್ಬೇಕು ಹೇಳಿ? ಏನ್ ಮಾಡ್ಬೇಕು? ತಕ್ಷಣ ADC ಇದನ್ನ ಸ್ಟಾಪ್ ಮಾಡಿ, ಫಾರ್ಮಸಿ ಲೈಸೆನ್ಸ್ ನ ರದ್ದು ಮಾಡಿ, ನನಗೆ ಅವ್ರು ತಿಳಿಸ್ಬೇಕು, ನನ್ ಗಮನಕ್ಕೆ ತರಬೇಕು, ಫೋನ್ ಮಾಡಿ ಈ ತರ ಮಾಡಿದೀವಿ ಅಂತ ಅವ್ರ ನೋಟಿಸ್ಗಳನ್ನ ನನ್ಗೆ ಕಳಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇಲ್ಲಿಗಲ್ ಆಗಿ ಇವರು ಫೇಕ್ ಫಾರ್ಮಸಿಸ್ಟು, ಇವರು ಫಾರ್ಮಸಿ ಅಲ್ಲ, ಆಮೇಲೆ ಇಲ್ಲಿಗಲ್ ಆಗಿ ಈ ಫಾರ್ಮಸಿಯನ್ನು ನಡೆಸ್ತಾ ಇದ್ದಾರೆ. ಈ ಫಾರ್ಮಸಿಯನ್ನು ಬೀಗ ಹಾಕಪ್ಪ, ಕ್ಲೋಸ್ ಮಾಡ್ಬಿಟ್ಟು ಬಾಕ್ಲಾಕು.
Without D pharma ಯಾರೋ ಇಲ್ಲ ಅಂತ ಹೇಳಿದ್ರೆ ನೀನು ಅಂಗಡಿ ನಡೆಸೋ ಹಾಗೆ ನಿನ್ಗೆ ಆ ಯೋಗ್ಯತೆ ಕೊಟ್ಟಿಲ್ಲ ಸರ್ಕಾರ, ಸರಿನಾ? ಬಂದ್ ಮಾಡಪ್ಪ. ನೋಡಿದ್ರಲ್ಲ ವೀಕ್ಷಕರೇ ನೀವು, ನಾವು ಮಯೂರ್ ಫಾರ್ಮಾವನ್ನು ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದಾರೆ ಅಂತ ನಾವು ಬಾಕ್ಲಾಕಿಸ್ತಾ ಇದ್ದೀವಿ. ಈ ಬಾಕ್ಲಾಕಿಸೋ ಉದ್ದೇಶ ಏನಂದ್ರೆ, ಇವ್ರ ಹತ್ರ ಲೈಸೆನ್ಸ್ ಕೊಟ್ಟಿರೋ ಅಂತ ADCಗೂ ಕೂಡ ಇನ್ಫಾರ್ಮ್ ಮಾಡಿ ಹೇಳಿದೀವಿ. ಇವನು ವಿತೌಟ್ ಡಿ ಫಾರ್ಮಾ ಇವನ ಮೆಡಿಕಲ್ ಅನ್ನು ನಾವು ನಡೆಯಕ್ಕೆ ಕೊಡಲ್ಲ. ಜನಗಳಿಗೆ ವಿತೌಟ್ ಪ್ರಿಸ್ಕ್ರಿಪ್ಷನ್, ವಿತೌಟ್ ರೀತಿ ನೋಡಿ, ಅಲ್ಲಿ ವಿಡಿಯೋ ಹಿಡೀರಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, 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 ವಿಡಿಯೋ ಹಿಡೀರಿ. ಇನ್ಫಾರ್ಮರ್ಗಳು ಇವರೆಲ್ಲ ಇನ್ಫಾರ್ಮರ್ಗಳು. ಈಗ ಒಬ್ಬ ಬಂದು ಫೋನ್ ಮಾಡ್ತಾ ಇದ್ದ, ನಮ್ಗೆ ನೋಡ್ಕೊಂಡು ಈಗ ಹೋಗಿದ್ದಾನೆ. ಯಾಕೆ ಅಂತ ಹೇಳಿದ್ರೆ ಯಾರ ಕೈಲೂ ಇಷ್ಟು ಧೈರ್ಯ ಇಲ್ಲ. ನಡಪ್ಪ ಬಕ್ಲಾಕು ನಡಿ. ನೋಡಿ, ಕಂಪ್ಲೀಟ್ ಆಗಿ ನಾವು ಬಾಕ್ಲಾಕಿಸ್ತಾ ಇದೀವಿ. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯ ಯೋಗ್ಯತೆ ಇಲ್ಲ ಮಯೂರ್ ಫಾರ್ಮಾಗೆ. ಇದು ವಿತೌಟ್ ಇನ್ವೆಸ್ಟಿಗೇಷನ್ ಆಗ್ದಂಗೆ, ADC ನಮಗ್ ಮಾಹಿತಿ ಕೊಡ್ದಂಗೆ ಇವರು ಅಂಗಡಿಯನ್ನ ಓಪನ್ ಮಾಡಕ್ ಕೊಡಬಾರ್ದು. ಯಾಕಂದ್ರೆ ಶಾಪ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಪ್ರಕಾರ, ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್, ನಾವು ಡ್ರಗ್ಸ್ ಅಂಡ್ ಕಾಸ್ಮೆಟಿಕ್ಸ್ ಆಕ್ಟ್ ಪ್ರಕಾರ ವಿತೌಟ್ ಡಿ ಫಾರ್ಮಾ ಆಗ್ದಂಗೆ ಇವ್ರಿಗೆ ನಡ್ಸಕ್ ಕೊಡಬಾರ್ದು. ಕೊಡಂಗಿದ್ರೆ ADC ಅವರು ದುಡ್ಡು ತಿನ್ಬಿಟ್ಟೆ ಇದನ್ನ ಕೆಲಸ ಮಾಡ್ಬೇಕಾಗಿದೆ. ಅದಕ್ಕೋಸ್ಕರ ನಾವು ಈ ವಿಡಿಯೋನ ಹಾಕ್ತಾ ಇದೀವಿ. ಬಂದ್ ಮಾಡಪ್ಪ. Shop is close. ಈಗ ಅವರು ಬಂದ್ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ADC ಬಂದು ಇನ್ಸ್ಪೆಕ್ಷನ್ ಮಾಡೋವರೆಗೂ ಈ ಶಾಪ್ನ ತೆಗಿಯಕ್ಕೆ ಕೊಡಬಾರ್ದು.